Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂತ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೇನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ನ ಮಾಡ್ತೀನಿ. ಬನ್ನಿ, ಆಗಿದ್ದರೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ.
ನಾನು ಮನೆಯಿಂದ ಹೊರಡ್ಬೇಕಾದ್ರೆ ತುಂಬ ಥರ ಯೋಚನೆ ಮಾಡಿ ಶಾಪ್ಗೆ ಹೋಗ್ತೀನಿ. ಬಟ್ ಶಾಪ್ನಲ್ಲಿ ಹೋದ್ಮೇಲೆ ಆಗೋದೇ ಒಂದು ಅಂತ, ಮಾಡೋದೇ ಒಂದು, ಆಗೋದೇ ಒಂದು ಅಂತ ಹೇಳ್ತಾರಲ್ಲ, ಅದೇ ರೀತಿ. ಬಟ್ ಎಲ್ಲ ಥರನೂ ವೀಡಿಯೋ ಮಾಡ್ಕೋಬೇಕು ಅಂದ್ಕೋತೀನಿ, ಬಟ್ ಸಾಧ್ಯನೇ ಆಗಲ್ಲ. ಕೆಲಸಗಳು ಮುಗಿದ್ರೆ ಸಾಕು ಅನ್ನೋ ಇಂಟೆನ್ಷನ್ ಆ ಟೈಮ್ಗೆ ನಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಶಾಪ್ನಲ್ಲೂ ತುಂಬ ಕೆಲಸ ಇರೋದ್ರಿಂದ ಬಂದು ಮನೆಗೆ ಸಿಂಪಲ್ ಆ್ಯಂಡ್ ಟೇಸ್ಟಾಗಿ ಏನಾದರೂ ಆಗುವಂಥದ್ದನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಎಷ್ಟೇ ಟಯರ್ಡ್ ಆಗಿದ್ದರೂ ಹೊಟ್ಟೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಹೊಟ್ಟೆಗೆ ತುಂಬಿಲ್ಲ ಅಂತಂದರೆ ನಿದ್ದೆ ಬರಲ್ಲ ಅನ್ನೋ ಕಾರಣಕ್ಕೆ ಅನ್ನನ ಮಾಡಿಬಿಟ್ಟು ರಸಮ್ನ ಮಾಡಿಬಿಟ್ಟು ಸ್ವಲ್ಪ ಕಬಾಬ್ನ ಮಾಡೋಣ ಅಂದ್ಕೊಂಡೆ. ಬಟ್ ಒಂದು ವಾರದಲ್ಲಿ ಈ ರೀತಿಯಾಗಿ ಒಂದು ಮೂರು ದಿನನಾದರೂ ನಮ್ಮ ಮೂರು ದಿನನಾದರೂ ನಾನ್ ವೆಜ್ ನಮ್ಮ ಮನೇಲಿ ಇರಲೇಬೇಕು. ಮಗಳಿಗಾಗಿರ್ಬೋದು, ಹಸ್ಬೆಂಡ್ಗಾಗಿರ್ಬೋದು, ನಮಗಾಗಿರ್ಬೋದು. ಬಟ್ ಹಸ್ಬೆಂಡು ಏನು ಮಾಡಲಿಲ್ಲ ಅಂದರೂ it's okay. But ನಮಗಂತೂ ಒಂದು ಪೀಸ್ ತಿನ್ನಲಿ, ಎರಡು ಪೀಸ್ ತಿನ್ನಲಿ, ನಾನ್ ವೆಜ್ ಬೇಕೇ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಕಬಾಬ್ನ ಮಾಡೋಣ ಅಂತ ಅಂದ್ಬಿಟ್ಟು ರಸಮ್ ರೈಸ್ಗೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ರೆಡಿ ಚಿಕನ್ನ ತಂದ್ಬಿಟ್ಟು ಸ್ವಲ್ಪ ಕಬಾಬ್ನ ಮಾಡ್ತಾಯಿದ್ದೆ. ನಾಳೆ ಗುರುವಾರ ಆಗಿರೋದ್ರಿಂದ ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿದೆ. ಅದಾದಮೇಲೆ ಕಬಾಬಂತೂ ಕಡಿಮೆ ಟೈಮಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟು ಒಂದು ಬೇಬಿ ಕುಚ್ಚಿತ್ತು. ಬಟ್ ನಾನು ಕುಚ್ಚಾಕೋದಕ್ಕೆ ಅಂತಲೇ ಒಂದಿಷ್ಟು ಜನಗಳು ಕೇಳ್ಕೊಂಡು ಹೋಗಿದ್ರು ಶಾಪ್ ಹತ್ರ ಬಂದು, ನಾವು ಕೂಡ ಕುಚ್ಚು ಹಾಕೊಂಡು ಕೊಡ್ತೀವಿ ಕೊಡಿ ಅಂತ. ಬಟ್ ಒಬ್ರಕ್ಕ ಮಾತ್ರ ತುಂಬ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. ಅವ್ರಿಗೆ ಜಿಗ್ಜಾಗ್ನ ಮಾಡಿಬಿಟ್ಟು ಕೊಟ್ಟು ಕಳಿಸಿದ್ರೆ ಈ ರೀತಿಯಾಗಿ ಬೇಬಿ ಕುಚ್ಚನ್ನ ಹಾಕೊಂಬಂದು ಕೊಡ್ತಾರೆ. ಬಟ್ಟು ನನಗೆ ಅಂತಂದರೆ ತಕ್ಷಣಕ್ಕೆ ಬಂದು ಇಮಿಡಿಯೇಟಾಗಿ ನನಗೆ ಬೆಳಗ್ಗೆನೇ ಬೇಕು ಅಂದ್ಬಿಟ್ಟು ಸಂಜೆ ತನಕ ತುಂಬ ಜನಗಳು ಏನು ಮಾಡ್ತಾರೆ ಅಂತಂದರೆ, ಇವತ್ತು ಸಂಜೆ ಕೊಟ್ಬಿಟ್ಟು ನನಗೆ ಬೇಕೇ ಬೇಕು ಬೆಳಗ್ಗೆಗೆ ನನಗೆ ಸ್ಯಾರಿ ಕುಚ್ಚು ಅಂತ ಅಂದಿದ್ದನ್ನ ಅವ್ರಿಗೆ ತಲುಪಿಸೋಕ್ಕಾಗ್ದಲೇ ಇರುವಂಥ ಟೈಮ್ನಲ್ಲಿ ಮಾತ್ರ ನಾನು ಸ್ಯಾರಿ ಕುಚ್ಚನ್ನ ಹಾಕ್ತೀನಿ. ಬಟ್ ಅವು ಒಂದು ದಿನ ಟೈಮ್ ಇತ್ತು ಅಂತಂದರೆ ಅವ್ರ ಹತ್ರನೇ ಕೊಟ್ಟು ಹಾಕಿಸ್ತೀನಿ. ಬಟ್ ಅವ್ರು ತುಂಬ ಫಾಸ್ಟಾಗಿ ನೀಟಾಗಿ ಹಾಕ್ಕೊಡ್ತಾರೆ. ಅದಕ್ಕೋಸ್ಕರ ನಾನು ಅವ್ರ ಹತ್ರನೇ ಕೊಟ್ಟು ಹಾಕ್ಸೋದು ಸ್ಯಾರಿ ಕುಚ್ಚನ್ನ. ಅವರಿಗೂ ಕೆಲಸ ಸಿಕ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಮಾಡ್ತೀನಿ. ಹಾಗೆ ಒಂದು ಸ್ಯಾರಿನಲ್ಲಿ ಗೌನ್ನ ಸ್ಟಿಚ್ ಮಾಡಿ ಗೌನ್ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಅವ್ರಿಗೇನು ತಲುಪಿಸಿಲ್ಲ, ಅದಕ್ಕೆ ಒಂದು ವೀಡಿಯೋನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನ ಇದಾಗಿತ್ತು. Thank you for watching.